ಮಗಳ, ಊರ್ಲಿಂದ ಬಂದಾಕಿನ ಏನ್ ಕೇಳಕ್ ಆಗ್ಲಿಲ್ಲ. ಹಬ್ಬದ ಅವಸರಲ್ಲಿ ಬಂದಾಕಿನ ಹಂಗ ಎಲ್ಲ ರೆಡಿ ಮಾಡ್ಕೊಂಡು ನಾಗಪ್ಪ ಹಾಲಕ್ಕ ಕರ್ಕೊಂಡು ಹೋಗ್ಬಿಟ್ಟೆ. ನಿನ್ನ ಏನು ವಿಚಾರಿಸ್ಲಿಲ್ಲವ. ಹೆಂಗದಿಯವ? ನಿಮ್ ಗಂಡನ ಮನೆಯಲ್ಲಿ ಆರಾಮಿದೀಯ ತಾನೆ? ಹ್ಞೂನಮ್ಮ, ನಾನು ಚೆನ್ನಾಗಿದ್ದೀನಿ.
ಆದ್ರೆ ನನಗೆ ನಿಮ್ಮದೇ ಚಿಂತೆ, ಇಲ್ಲಿ ನೀವು ಒಬ್ಬರೇ ಆಗ್ಬಿಡ್ತೀರಲ್ಲ. ನಾನು ಅದಕ್ಕೆ ನನ್ನ ಗಂಡನ ಮನೇಲಿ ನಮ್ಮ ಮನೆಯವ್ರು ಎಲ್ಲರೂ ಚೆನ್ನಾಗಿ ನೋಡ್ಕೊಂಡ್ರು ನಿನ್ನ ಬಗ್ಗೆ ಯೋಚನೆ ಮಾಡಿಬಿಟ್ರೆ ಒಂದ್ಸರಿ ನನಗೆ ಅಳುನೇ ಬಂದ್ಬಿಡುತ್ತೆ ಅಮ್ಮ. ನೀನು ಒಬ್ಬಾಕೆ ಆಗ್ಬಿಟ್ಟಿಯಲ್ಲ ಇಲ್ಲಿ, ನನಗೆ ಅದೇನೇ ಚಿಂತೆ ಆಗ್ಬಿಟ್ಟೈತಿ.
ಅಯ್ಯೋ ನಾನು ಹುಚ್ಚುಡುಗಿ, ನಾನು ಒಬ್ಬಾಕೆ ನನಗೆ ನೀನು ಯಾಕೆ ಅನ್ಕಂತಿ? ನನ್ನ ಜೊತೆಗೆ ಗುಂಡಮ್ಮ ಇರ್ತಾಳ. ಆಕೆ ಒಮ್ಮೆಕ ರಾತ್ರಿ ಅಷ್ಟ ಮನ್ಕಕ್ ತಮ್ಮ ಮನೆಗೆ ಹೋತಾಳ ನೋಡು. ಇಲ್ಲೇ ಇರ್ತೈತಿ, ನನ್ನ ತಲೆ ಇರ್ತಾಳ ಆಕಿ. ನನ್ನ ಸ್ವಂತ ತಂಗಿ ತರನ ನೋಡ್ಕೊಂತಾಳ. ನೀನ್ ನನ್ ಬಗ್ಗೆ ಯಾಕೆ ಚಿಂತೆ ಮಾಡ್ತೀಯಮ್ಮ? ನೀನ್ ಆರಾಮಿದ್ರೆ ನಾನ್ ಆರಾಮಿದ್ದಂಗ. ನಾನು ಒಬ್ಬಾಕೆ ಇದೀನಿ ಅನ್ನೋದು ಒಂದ ಚಿಂತೆ ನನಗೆ. ಎಲ್ಲಾರು ಇಲ್ಲಿ ಅಕ್ಕಪಕ್ಕದವ್ರೆಲ್ಲರೂ ನನ್ನ ಜೊತೆ ಚೆನ್ನಾಗಿರ್ತಾರಮ್ಮ. ರಾತ್ರಿನೂ ಗುಂಡಮ್ಮ ನಿನ್ ಜೊತೆ ಮಲಗಕ್ ಬರ್ಲನ ಅಂತ ಕೇಳ್ತಿರ್ತಾಳ. ನಾನ್ ಇರ್ಲಿ ಬಿಡಕ್ಕ, ಏನಾಗಲ್ಲ ಅಂತಂದ್ ಹೇಳ್ತಿರ್ತೀನಿ. ನಾನ್ ಚಿಂತೆ ಮಾಡ್ಬೇಡಮ್ಮ, ನೀನ್ ಚೆನ್ನಾಗಿರ್ಬೇಕು.
ಹ್ಞೂನಮ್ಮ, ನಾ ಚೆನ್ನಾಗಿದ್ದೀನಿ. ನಮ್ಮ ಅತ್ತೆ ಮಾವನು ನನ್ನ ಗಂಡನು ಎಲ್ಲರೂ ನನ್ನ ಚೆನ್ನಾಗಿ ನೋಡ್ಕೊಂತಾರಮ್ಮ. ನನ್ನ ಚಿಂತೆನೂ ನೀನು ಬಿಟ್ಟಾಕ್ಬಿಡು. ನೀನು ಆರಾಮಾಗಿದ್ರೆ ನಾನು ಇಲ್ಲಿ ಆರಾಮಾಗಿರ್ತೀನಿ.
ಅಯ್ಯೋ ಹುಚ್ಚಮ್ಮ, ನನಗೇನೇ ಆಗೈತಿ? ನಾನು ಬೇಸದೀನಿ. ನೀನ್ ನನ್ ಬಗ್ಗೆ ಚಿಂತೆ ಮಾಡ್ಬೇಡ, ನಾನು ಚೆನ್ನಾಗೇ ಇರ್ತೀನಿ.
ಏನಮ್ಮ ನೀನ್ ಹಿಂಗಂತಿ? ನನ್ಗಂತೂ ಎಷ್ಟು ಧೈರ್ಯ ಮಾಡ್ಕೊಂಡ್ರು ಧೈರ್ಯನ ಬರಲ್ಲ. ನಿನ್ ಇರೋದು ಒಬ್ಬಾಕೆ ಇರೋದ ನೆನ್ಸ್ಕೊಂಬಿಟ್ರ ಏನು ದಗ್ದ ಮಾಡ್ದಾರ್ದ ಸುಮ್ಮನೆ ಕುಂತ್ಕೊಂಡ್ಬಿಡ್ತ್ನ. ಅವಾಗ ನಮ್ಮ ಅತ್ತಿ ನಮ್ಮ ಮನೆಯವ್ರು ಯಾಕ ಯಾಕ ಸಪ್ಪು ಕುಂತಿಯಲ್ಲ ಅಂತಂದು, ತವ್ರ ಮನಿ ನೆನಪಾಗೈತಿ ಏನ್ ಹೋಗ್ ಬರ್ತಿ ಅಂತಂದು ಕೇಳ್ತಾರ. ಇದನ್ನೆಲ್ಲ ಹೆಂಗ್ ಹೇಳ್ಬೇಕಮ್ಮ ಅವ್ರಿಗೆ? ಅದಕ್ಕೆ ನಾನು ನಿನ್ನ ನಮ್ಮೂರಿಗೆ ಕರ್ಕೊಂಡು ಹೋಗ್ಬೇಕಂತ ಮಾಡಿದ್ದೀನಿ.
ಅಯ್ಯೋ ಹುಡುಗಿ ಹುಡುಗಿ, ನೀನು ನಾನು ಆರಾಮಿದ್ದೀನಿ ಅಂತ ಹೇಳ್ತಿದ್ದೀನಲ್ಲ. ನಿಮ್ಮ ಊರಿಗೆ ಯಾಕೆ ಬರ್ಲವ? ಇಂಥ ಮನೆ ಹೊಲ ಎಲ್ಲ ಬಿಟ್ಟು ಹೆಂಗ್ ಬರಕ್ಕಾಗತ್ತಾ? ನಾನು ಚೆನ್ನಾಗಿದ್ದೀನಿ. ನನ್ಗೇನಾನ ಆರಾಮಿಲ್ಲ ಅಂದ್ರೆ ನಿಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಹೇಳ್ತೀನಿ. ಅವಾಗ ಬಂದು ಒಂದ್ 2 ದಿನ ಇದ್ದು ನೀನು ಹೋಗಂತಿ. ನನಗೀಗ ಏನಾಗಿಲ್ಲ, ಇನ್ನೂ ನಾನು ಗಟ್ಟಿ ಇದ್ದೀನಿ. ಎಲ್ಲ ನನ್ನ ಕೆಲಸ ನಾನು ಮಾಡ್ಕೊಳಷ್ಟು ಧೈರ್ಯ ಕೊಟ್ಟ ನನ್ನ ದೇವ್ರು. ಇನ್ನೊಬ್ರಿಗೆ ಅವಲಂಬನೆ ಆಗಷ್ಟು ನನಗಿದು ಕೊಟ್ಟಿಲ್ಲ ದೇವ್ರು. ನೀನ್ ನನ್ ಚಿಂತೆ ಮಾಡ್ಬೇಡವ.
ಸರಿ ಆಯ್ತು ಬಿಡಮ್ಮ, ನೀವು ಒಂದ್ಸಕ ಹೇಳ್ಬಿಟ್ರೆ ಆತು. ನಾನು ಎಷ್ಟು ಕರೆದ್ರು ನೀನು ಬರಲ್ಲ. ಆದ್ರೂ ಒಂದ್ ಮಾತು ಹೇಳ್ತೀನಿ ನೋಡಮ್ಮ, ನೀನು ಈ ಮಾತು ಮಾತ್ರ ಮರಿಬೇಡ. ನೀನು ಸ್ವಲ್ಪ ಹುಷಾರಿಲ್ಲ ಅಂದ್ರೂ ನನಗೆ ಫೋನ್ ಮಾಡ್ಬೇಕು. ನಾನು ನಮ್ಮ ಮನೆಯವ್ರನ್ನ ಕರ್ಕೊಂಬಂದ್ ಬರ್ತೀನಿ. ನೀನು ಇರ್ಲಿ ಬಿಡು.
ಅತ್ತಿ ಸೊಸಿ ಹಂಗೆ ಏನ್ ಅವ್ರು ಕಳಿಸ್ತಾರೆ ಇಲ್ಲ ಮತ್ತೆ ಅವಳು ಬೈತಾರಂತಂದು ನೀನು ಮತ್ತೆ ನನಗೆ ನಿನ್ಗೆ ಆರಾಮಿಲ್ಲಾರ ನಾನು ಕರೆದೇ ಇರ್ಬೇಡ. ನಮ್ಮ ಮನೆಯವ್ರ ಹಂಗೇನು ಇಲ್ಲ. ಅವ್ರುನು ಸ್ವಲ್ಪ ಕಷ್ಟದಾಗ ಬೆಳೆದಾರಲ್ಲ, ಅವ್ರಿಗೂ ಗೊತ್ತು ನಮ್ಮ ಅತ್ತಿ ಮಾವಗೂ. ನಿನಗೆ ಏನಾದ್ರು ಆರಾಮಿರ್ಲಿಕ್ಕಂದ್ರೆ ನನಗೆ ಫೋನ್ ಮಾಡ್ಬೇಕು ನೋಡಮ್ಮ.
ಹ್ಮ್, ಸರಿ ಆಯ್ತವ. ಹಂಗಾದ್ರೆ ನಿನ್ ಗಂಡ ಮನೆಯಲ್ಲಿ ನೀನ್ ಚೆನ್ನಾಗಿದೀಯ ಅಂತ ಹಂಗಾಯ್ತು. ನಿನ್ನ ಅತ್ತೆ ಮಾವ ನಿನ್ ಗಂಡ ಎಲ್ರು ಚೆನ್ನಾಗಿ ನೋಡ್ಕೊಂತಾರ ಹಂಗಾರ?
ಹೂನಮ್ಮ, ಈ ವಿಷಯದಲ್ಲಿ ನಾನು ಪುಣ್ಯ ಮಾಡೀನಿ. ದೇವ್ರಂತ ಅತ್ತೆ ಮಾವ, ದೇವ್ರಂತ ಗಂಡ ಅಮ್ಮ. ಒಂದು ಮಾತಾಡಲ್ಲ. ನಾನು ಏನಾದ್ರು ಬೆಳಗ್ಗೆ ಸ್ವಲ್ಪ ಲೇಟಾಗಿ ಎದ್ರುನು ಅತ್ತೆ ಯಾಕೆ ಲೇಟಾಗಿ ಎದ್ದಿ ಅಂತ ಸಹ ಬೈಯಲ್ಲ. ಬೆಳಗ್ಗೆನೆ ತಾವೇ ಎದ್ದು ಎಲ್ಲ ಕೆಲಸ ಮಾಡಿ ಮತ್ತೆ ಟೀ ಸಹ ನನ್ ಮಾಡ್ಕೊಂಡು, ಯಾಕಮ್ಮ ಇನ್ನು ಮಲಗಿ ಅಂತಂದು ಅವಾಗ ಅವಾಗ ಎಬ್ಸಕ್ ಬರ್ತಾರಮ್ಮ.
ಹೌದಾ? ಹಂಗಾರ ಪುಣ್ಯ ಮಾಡಿಬಿಡು ಅಂತ ಮಾವ ಅತ್ತಿ ಸಸಿ ನಿನ್ ಗಂಡ ಸಿಗಕ. ಹಿಂಗ ನಡ್ದ್ಬಿಡವ ನಿನ್ ಜೀವನ.
ಹ್ಞೂನಮ್ಮ, ಅತ್ತಿ ಮಾವ ಗಂಡ ಎಲ್ರೂ ಚೆನ್ನಾಗಿ ನೋಡ್ಕೊಂತ ಇದ್ದಾರೆ ನನ್ನ.
ಐ, ಸುಮಾ ಬಂದಂಗ ಕಾಣ್ತೈತಿ. ಏನ ತಾಯಿ ಮಗಳು ಮಾತಾಡ್ತಾ ಇದಾರ. ಯಾವಾಗ ಬಂದ್ಲ ನೋಡು. ನಮ್ಮನೆ ಮುಂದನ ಹೋಗ್ಬೇಕಾಕಿ. ಯಾವಾಗ ಬಂದಾಳೆ ನನ್ಗೆಂತ ಕಂಡೇ ಇಲ್ಲ. ನಾನೇನ್ ಒಳಗಿಳಗಿದ್ದ ಬಂದಾರೆ ಇಲ್ಲ ಬಿಡು, ಮಾತಾಡ್ಸಣ ಮಾತಾಡ್ಸಣ. ಸುಮಾ, ಯಾವಾಗ ಬಂದಿಯವ್ವ?
ಹ್ಮ್, ಬಾ ದೊಡಮ್ಮ, ನಾನು ನಿನ್ನೆ ರಾತ್ರಿನ ಬಂದ್ನೆ, ಬಸ್ತಿ ಬಸ್ಸಿ ಬಂದ್ನೆ. ನಾನ್ ನಿಮ್ ಮನಿ ಮುಂದಲಾಶನ ಬಂದೆ, ನಿಮ್ಮನ್ ನೋಡಿದ್ನೆ, ನೀವ್ ಒಳಗಿದ್ರಿ. ಇರ್ಲಿ ಬಿಡು, ಲೇಟ್ ಆಗೈತಿ ಮಲ್ಗಕತ್ತಾರ ಅಂತಂದು ಬೆಳಗ್ಗೆ ಮಾತಾಡ್ಸಿರ ಆಯ್ತಂತಂದು ಹಂಗ ಬಂದ್ಬಿಟ್ಟೆ. ಬಾ ದೊಡಮ್ಮ, ಹೆಂಗಿದ್ದೀರಾ, ಆರಾಮಿದ್ದೀರಾ?
ಹ್ಞೂ ನಾವ್ ಆರಾಮಿದ್ದೀವಿ ನೋಡು. ನೀನ್ ಆರಾಮದೀಯಾ? ನಿಮ್ಮ ಅತ್ತಿ ಮಾವ ನಿಮ್ಮ ಮನೆಯವರೆಲ್ಲರೂ ಆರಾಮದಾರ?
ಹ್ಞೂ ದೊಡಮ್ಮ, ಎಲ್ರು ಆರಾಮದಾರ.
ಬಾ ಗುಂಡಮ್ಮಕ್ಕ, ಅಲ್ಲೇ ನಿಂತ್ಕೊಂಡ್ ಏನ್ ಮಾತಾಡಿಸ್ತಿ? ಏನು ಕುತ್ಕೊಂಡ್ ಮಾತಾಡ್ಬಾರ್ದು ಅಂತಾಳೆ ನಿನ್ ಮಗಳು. ಬಾ ಕೂಡು ಬಾ. ನಾನು ಕರೆಕ್ಕೊಂತ ಬರಕಂದ್ ಮಾಡಿದ್ವಿ. ಏನೇನ ದಗದಗಿದ ಮಾಡಕತ್ತಾಳೆ ಏನ ಅಂತಂದ್ ಸುಮ್ನೆ ಆದ್ನೆ. ನೀನ ಬಂದಿ ನೋಡು. ಬಾ ಕೂಡು ಬಾ. ಅಯ್ಯೋ, ದಗದನಕ್ ಏನೈತ್ ಸರೋಜ, ಎಲ್ಲಾನು ನನ್ ಸಸ್ಯನೇ ಮಾಡ್ತಾಳ. ನೀವೇನು ಮಾಡ್ಬಿಡ್ರಿ ಅತ್ತಿ, ಕೂತ್ಕೊಳ್ರಿ ಅಂತಂದು ಕೂಡ್ಸ್ಬಿಡ್ತಾಳ. ಎಲ್ಲಾನು ನನ್ ಸಸಿನ ಮಾಡೋದವ ಯವ್ವ, ಸುಳ್ಳು ಯಾಕೆ ಹೇಳು. ನನ್ ಒಂದ್ ಚೆಂಬಿಗೆನ ಎತ್ತಿ ಇಡ್ಕೊಡಲ್ಲ. ಈಗ ಊಟ ಮಾಡಿದೆ. ಇನ್ನೊಂದ್ ನೋಡಿ ಬರಂ ತಡಿ. ಸರೋಜ್ ಇನ್ನೂ ಬರ್ಲಿಲ್ಲಲ್ಲ, ಏನ್ ಮಗಳು ಬಂದಾಳ ಇಲ್ಲ ಅಂತಂದು ನೋಡಕ್ ಬಂದ್ ನೋಡು. ಅಯ್ಯೋ ಇಲ್ಲಕ್ಕ, ಸುಮ್ಮ ರಾತ್ರಿನ ಬಂದ್ಲ. ರಾತ್ರಿ ಎಲ್ಲಿ ಬಂದು ಹೇಳಿ ನಿಮಗೆ, ಬೆಳಗ್ಗೆ ಹೇಳಿದ್ರ ಆತಂತ ಸುಮ್ಮನೆ ಇದೆ. ಅದ್ರಾಗ ಬೆಳಗ್ಗೆನು ಬರ್ಬೇಕಂದೆ, ಪಂಚಮಿ ಮಾಡಿರ್ಲಿಲ್ಲಲ್ಲ, ನಾಲ್ಕಪ್ಪ ಹಾಲು ಹಾಕಿ ಬಂದ್ಬಿಟ್ಟು ಆಮೇಲೆ ಗುಂಡಮ್ಮಕ್ಕಂತಲ್ಲಿ ಹೋಗಿ ಕರ್ಕೊಂಬಂದ್ರಾಯ್ತು ಅನ್ಕೊಂಡೆ. ಅಷ್ಟ್ರೊಳಗೆ ನೀನೇ ಬಂದ್ ನೋಡು.
ಕುತ್ಕ ಬಾ ದೊಡಮ್ಮ, ಅಲ್ಲೇ ನಿಂತ್ಕೊಂಡ್ ಏನ್ ಮಾತಾಡ್ತಿ, ಕುತ್ಕ ಬಾ.
ಹ್ಞೂನವ.
ಅಯ್ಯೋ ದೊಡಮ್ಮ, ಅಲ್ಲ ಕೆಳಗ್ ಯಾಕೆ ಕುಂತ್ರಿ, ಇಲ್ಲಿ ಮ್ಯಾಗ್ ಕೂಡು ಬರ್ರಿ ಕಟ್ಟಿ ಮೇಲೆ ಬಾ ದೊಡಮ್ಮ.
ಏ ಅಕ್ಕ, ಅಲ್ಯಾಕ್ ಕುಂತಿ? ಇಲ್ಲಿ ಬಾ, ಇಲ್ಲಿ ನನ್ನ ಬಗಲ ಜಾಗ ಐತಲ್ಲ, ಇಲ್ಲಿ ಕೂಡ್ ಬಾ. ಅಯ್ಯೋ ಇರ್ಲಿ ಬಿಡ್ರಮ್ಮ, ನನಗೂ ಸ್ವಲ್ಪ ಯಾಕ ಚಳಿ ಚಳಿ ಅನ್ಸಕತೈತಿ, ಇನ್ನ ಎಳೆ ಬಿಸಿಲು ಐತಲ್ಲ, ಇಲ್ಲೇ ಕೂತ್ಕಂತೀನಿ. ಯಾಕಕ್ಕ ಚಳಿ ಅಂತಿದ್ಯಲ್ಲ, ಏನ್ ಆರಾಮಿರಮ್ಮಿ ಐತೆ ಇಲ್ಲ? ಯಾಕೆ ಎಂತ ಪರಿ ಬಿಸಿಲೈತಿ, ಈಗ ಯಾಕೆ ನಿನಗೆ ಚಳಿ ಹಿಡಿಯಕತೈತಿ? ಇನ್ನ ಮೊನ್ನೆನ ಮಳೆ ಬರ್ತಿತ್ತು, ಅವ ಚಳಿ ಅಂದ್ರನ ಸರಿ, ಇವಾಗ ಇಂಥ ಬಿಸಿಲು ಬೀಳಕತೈತಿ, ಇವಾಗ ಯಾಕೆ ಚಳಿ ಅನ್ನಕತ್ತಿ? ಯಾಕೆ ಆರಾಮಿಲ್ಲ ಏನ? ಅಯ್ಯೋ ಹಂಗೇನಿಲ್ಲ ಸರೋಜ, ಆರಾಮೇ ಇದ್ದೀನಿ. ಆದ್ರೂ ಈಗ ವಯಸ್ಸಾಯ್ತಲ್ಲ, ಮತ್ತೆ ಚಳಿ ಚಳಿ ಆಗ್ತಿರೋದೆಲ್ಲ ಕಾಮನ್ ಅಲ್ಲ. ಅದೇನೋ ಕರೆ ಹೋಯ್ತು ಬಿಡು. ನನಗೂನು ಮೊನ್ನೆ ಎಂತ ಬಿಸಿಲೈತಿ, ನನಗೂ ಚಳಿ ಚಳಿ ಆಕತ್ತಿತ್ತು. ಇಲ್ಲ ಆರಾಮಿಲ್ಲ ಏನ್ ಅನ್ಕೊಂಡಿದ್ನೆ, ಹಂಗೇನ ಆರಾಮಿದ್ನೆ. ಮತ್ತೆ ಯಾವಾಗ ಅನ್ಕೊಂಡೆ ನಾನು ವಯಸ್ಸಾತಲ್ಲ ನನ್ ಮೇಲಿಂದ ಹಂಗೆ ನಮಗೆ ಚಳಿ ಚಳಿ ಅನ್ಕಂಡೆ. ಹ್ಞೂ ಹೌದು ಮತ್ತೆ.
ಹೌದು ದೊಡಮ್ಮ, ನಿನ್ ಸೊಸೆ ಗೌರಿ, ನಿನ್ ಮೊಮ್ಮಗಳು ಬುಜ್ಜಿ, ದೊಡ್ಡಪ್ಪ ಎಲ್ರು ಆರಾಮಿದಾರ?
ಹ್ಞೂ ನಾವು ಎಲ್ರೂ ಆರಾಮದಿ ನೋಡ್ ನಾವು. ನೀನ್ ಆರಾಮದಿ ಇಲ್ಲ? ಹ್ಞೂ ದೊಡಮ್ಮ, ನಾನು ಆರಾಮದೀನಿ ನೋಡು. ಅಲ್ಲ ಗುಂಡಮ್ಮಕ್ಕ, ನೀನನ ಹೇಳು ನಮ್ಮ ಸುಮ್ಮಗ ನಂದ ಚಿಂತೆ ಆಗ್ಬಿಟ್ಟೈತಂತ. ಯಾಕಂದ್ರ ಇಲ್ಲಿ ನಾನು ಒಬ್ಬಾಕೆ ಆಗಿನಲ್ಲ, ಅದಕ್ಕೆ ನನ್ನ ಕಡೆನೇ ಯೋಚನೆ ಮಾಡ್ತಿರ್ತಾನಂತ. ನೀನನ್ನ ಸ್ವಲ್ಪ ಹೇಳು. ಇಷ್ಟೊತ್ತನ ನಾನು ಹೇಳಿದೆ, ಗುಂಡಮ್ಮ ಮುಂಜಾನಿಂದ ಸಾಯಂಕಾಲ ತನ ನಂತಲೇ ಇರ್ತಾಳವ, ರಾತ್ರಿ ಅಷ್ಟ ಮನೆಗೆ ಹೋಗ್ತಾಳ. ಸುತ್ತಮುತ್ತದಾರ ಎಲ್ಲರೂ ಚೆನ್ನಾಗೇ ಇರ್ತಾರ, ಚೆನ್ನಾಗೇ ಮಾತಾಡಿಸ್ತಾರ ಅಂತಂದ್ರೂ ಕೇಳವಳ್ಳು. ಈಕಿಗೆ ನಂದೇ ಚಿಂತೆ ಆಗೈತೆ ಅಂತ ನೀನನ್ನ ಸ್ವಲ್ಪ ಹೇಳವ ಈಕಿಗೆ. ಅಯ್ಯೋ ಹೌದಂತಾನೆ. ಏ ಸುಮ್ಮ, ನಿಮ್ಮ ಅಮ್ಮನ ಕಡೆ ನೀನು ಚಿಂತೆ ಮಾಡಬೇಡ. ಇನ್ನು ನಿನ್ನ ಗಂಡನ ಮನೆಯಲ್ಲಿ ನೀನು ಚೆನ್ನಾಗಿದ್ರೆ ನಿಮ್ಮ ಅವ್ವ ಇಲ್ಲಿ ಚೆನ್ನಾಗಿರ್ತಾಳ. ಆಕೆ ಬಗ್ಗೆ ನೀನು ಚಿಂತೆ ಮಾಡಬೇಡ. ಯಾಕಂದ್ರ ನಾವು ಇರ್ತೀವಿ ಆಕೆ ಕೂಡ. ನಾನು ರಾತ್ರಿ ಕೂಡ ಇಲ್ಲೇ ಇರ್ತಂತೀನಿ, ನಿಮ್ಮ ಅಮ್ಮನ ಬೇಡ ಅನ್ನೋದು. ನೀನು ನಿಮ್ಮ ಅವ್ವನ ಬಗ್ಗೆ ಚಿಂತೆ ಮಾಡಬೇಡ. ನಾವೆಲ್ಲರೂ ಇಲ್ಲಿ ಅಕ್ಕ ತಂಗಿರ್ ಥರನ ಇದೀವಿ. ನಾನು ಸರೋಜನ ಜೊತೆ ಸ್ವಂತ ಅಕ್ಕನ ಥರನ ನಡ್ಕೊಂತ ಎಲ್ಲಾನು ಮಾಡಿದ್ದೆಲ್ಲ ತಂದು ಕೊಡ್ತನ, ಆಕಿ ಮಾಡಿದ್ದೆಲ್ಲ ತಂದು ಕೊಡ್ತಾಳ. ಏನೇನು ಕೆಲಸದಾಗ ಆಕಿ ನನಗೆ ಹೆಲ್ಪ್ ಮಾಡ್ತಾಳ, ನಾನು ಆಕಿ ಹೆಲ್ಪ್ ಮಾಡ್ತನ. ಆಕೆ ಬಗ್ಗೆ ಚಿಂತೆ ಮಾಡ್ಬೇಡವ ನೀನು. ಹೌದಲ್ಲಕ್ಕ ಗುಂಡಮ್ಮಕ್ಕ, ನಾನು ಇಷ್ಟೊತ್ತನ ಅದನ್ನ ಹೇಳಿದ್ ನೋಡು, ಆದ್ರೂ ಮಾರಿ ಒಂದು ತುತ್ತು ಮಾಡ್ಕೊಂಡು ಕುಂತ್ಕೊಂಡ್ಬಿಟ್ಟಾಳ. ನಾನು ಒಬ್ಬಾಕೆ ಇರಲ್ಲವ, ಗುಂಡಮ್ಮ ನನ್ನ ಜೊತೆಗೆ ಇರ್ತಾಳ ಅಂತಂದು ಎಷ್ಟು ಹೇಳ್ದ್ನ, ಆದ್ರೂ ಕೇಳವಳ್ಳು.
ಸುಮ್ಮ ಒಂದ್ ಮಾತು ಹೇಳ್ತ ನೋಡವ, ನೀನು ನಿಮ್ಮ ಅವನ ಬಗ್ಗೆ ಚಿಂತೆ ಮಾಡಬೇಡ. ನಾನದೀನಿ, ಆಕಿ ಸ್ವಂತ ಅಕ್ಕಂತಾರನ ಹೇಳ್ತನ. ನಾನ್ ಸೊಸಿನೂ ಇಲ್ಲಿ ಬಂದು ಕುಂತ್ಕೊಂಡ್ರು ಭಯ ಅಲ್ಲ. ನಾನು 24 ತಾಸುನು ಇಲ್ಲೇ ಇರೋ ಅಂದ್ರೆ ಇರ್ತೀನಿ ಬೇಕಾರೆ. ಇನ್ಮೇಲಿಂದನು ರಾತ್ರಿನೂ ಇಲ್ಲೇ ಮಕ್ಕ ಅಂದ್ರ ಇಲ್ಲೇ ಮಕ್ಕಂದ್ನು. ನೀನ್ ನಿನ್ ಮಗಳು ನಿನ್ನ ಅವನ ಬಗ್ಗೆ ಚಿಂತೆ ಮಾಡ್ಬೇಡ. ನೀನ್ ನಿನ್ ಗಂಡ ಮನ್ಯಾಗಿದ್ರೆ ನಮಗೂ ಸಂತೋಷ, ನಾವು ಆರಾಮದೀವಿ. ಆಕೆ ನಂತರ ಒಬ್ಬಕ್ಕೆ ನಾ ಬಿಡಲ್ಲ ನಾನು ಯಾವತ್ತಿಗೂ. ನಾವಿಬ್ರು ಮೊದ್ಲಿಂದನು ಅಕ್ಕ ತಂಗಿ ಇರ್ತಾರನ ಇದೀವಿ, ಮುಂದನು ಹಂಗ ಇರ್ತೀವಿ. ನೀ ಚಿಂತೆ ಮಾಡ್ಬೇಡ ಯವ್ವ ಸುಮ, ಹೇಳ್ತೀನಿ ನೋಡು. ದೊಡಮ್ಮ ಇಷ್ಟೆಲ್ಲ ಹೇಳ್ತೀಯ ಅಂದ ನನ್ ಕೇಳಿ ಸಂತೋಷನ ಆತವವ್ವ. ಹ್ಞೂನವ್ವ ಯವ್ವ, ನಮ್ಮ ಅವನ ಒಬ್ಬೇಕೆ ಬಿಡಬೇಡ ಯವ್ವ. ಬೇಕಾರ ನಾನು ಗೌರಕ್ಕ ಕೂಡ ಹೇಳೋದ್ನ, ಅಕ್ಕ ನಮ್ಮವ್ವ ಒಬ್ಬೇಕಾತಾಳ, ಸ್ವಲ್ಪ ನಿಮ್ಮ ಅತ್ತಿನೂ ನಮ್ಮ ಮಂತಲ್ಲಿ ಬಂದು ಕುಂದಿರ್ತಾರಲ್ಲ, ನೀವು ಅತ್ತಿಗ ಅಕ್ಕಗ ಏನು ದೊಡ್ಡಮ್ಮಗ ಅನ್ಬೇಡ್ರಿ ಅಂತಂದು ಹೇಳ್ತೀನಿ. ನಮ್ಮ ದೊಡ್ಡವ್ವ ನನ್ನ ಸ್ವಂತ ದೊಡ್ಡಂತಾರ ಇದ್ದು ಬಿಡವ್ಯವ್ವ ನೀನು. ನೀನು ನಮ್ಮ ಅವ್ವನ್ ಬಿಟ್ಟು ಯಾವತ್ತೂ ಹೋಗ್ಬೇಡ ಆ ದೊಡ್ಡವ್ವ. ಹ್ಞೂನವ್ವ ಸರಿ ಆಯ್ತು, ನಾನು ಎಲ್ಲಿಗೂ ಹೋಗಲ್ಲ. ನಾನು ಸಸಿ ಗೌರಿನೂ ಏನು ಅನ್ನಲ್ಲ ಬಿಡವ. ಆಕಿ ಏನು ಹೇಳ್ತಿ, ಆಕಿನೂ ಆ ಸರೋಜ ಅಕ್ಕ ಒಬ್ಬಾಕಿರ್ತಾಳ ಹೋಗತ್ತೆ ಅಂತಂದು ಕಳಿಸ್ತಿರ್ತಾಳ. ನೀನು ನನ್ನ ಸಸಿ ಬಗ್ಗೆ ಏನ್ ಹೇಳೋದ್ ಬೇಕಾಗಿಲ್ಲ ಬಿಡು, ಆಕಿನೂ ಅರ್ಥ ಮಾಡ್ಕಂತಾಳ. ಹೌದಾ ದೊಡಮ್ಮ? ಹಂಗಾರ ಈ ಸರಿ ನಾನು ಗಂಡ ಮನೆಗೆ ಹೋದ್ಮ್ಯಾಗ ನಾನು ಯಾವ ಚಿಂತೆ ಇರ್ಲಾರ್ದ ಸಂತೋಷ ಹೋಗಿ ಹೋತ್ ನೋಡವ. ಆ ಬಂದಾಗ ಒಮ್ಮೆ ಹೋಗತ್ನಾಗ ನಮ್ಗೆ ನಮ್ಮ ಅವ್ವಂದ ಚಿಂತೆ ಆಗ್ಬಿಡ್ತಿತ್ತು. ಇಷ್ಟ ಹೇಳ್ದಲ್ ದೊಡವ, ಇನ್ಮೇಲಿಂದ ನಾನು ನಮ್ಮ ಅವ್ವನ ಬಗ್ಗೆ ಚಿಂತೆನ ಮಾಡಲ್ಲ. ನೀನ ಯಾಕ ದೊಡ್ಡ ಅಕ್ಕಿದಂಗಿರ್ತಿ ಆಕಿಗೆ ಅಂತಂದು ನಾನು ನಿನ್ನ ನಂಬಿಕೆ ಅಂದ್ರೆ ನಮ್ಮ ಅವನ್ ಬಿಟ್ಟು ಹೋತ್ನ ಯವ್ವ. ಹ್ಞೂ ಸರಿ ಆಯ್ತವ, ಚಿಂತೆ ಮಾಡ್ಬೇಡವ, ನಾವು ಆರಾಮ ಇರ್ತೀವಿ. ಸರಿ ದೊಡಮ್ಮ. ಹೌದಾ ಸರೋಜ, ನಾಗಪ್ಪಗ ಹಾಲಾಕ್ ಬಂದ್ರೆ ಇಲ್ಲ? ಹಾಲ 12 ಗಂಟೆ ಆತು, ನಿನ್ನೆನೆ ಬಂದಾಳಂತೆ ಸುಮಾ, ಹಾಲಾಕ್ ಬಂದ್ರೆ ಇಲ್ಲೇನ? ಹ್ಞೂನಕ್ಕ, ಇವತ್ತು ಬೆಳಗ್ಗೆನ ಹಾಕಿ ಬಂದ್ವಿ, ನಿನ್ನೂ ಕರಿಬೇಕಂದ್ವಿ. ನೀನೇನ ಮೊಮ್ಮಗಳಿಗೆ ಬುಕ್ ಹಿಡ್ಕೊಂಡ್ ಕುಂದ್ರಿಸ್ಕೊಂಡಿದ್ದಿ ಮುಂದ, ಏನ ಬರ್ಸಕತ್ತಾಳ ಅಂದ್ಬಿಡು, ಹೋಗಿ ಹಾಲಾಕ್ ಬಂದ್ರಾತು, ಊಟಕ್ಕೆ ಕರ್ದಾಳತ್ ಅನ್ಕೊಂಡಿವಿ. ನೀನ ಬಂದಿ ನೋಡಕ, ಇನ್ನೂ ಊಟ ಮಾಡಿಲ್ಲ, ಬರ್ರಿ ಊಟ ಮಾಡನ್ ಬರ್ರಿ. ಅಯ್ಯ ನಿಮ್ಮ ಅವಾಗ್ಲೇ ಆಯ್ತು ಬಂದ್ರೆ ಹಂಗಾರ ಅಲ್ಲ, ಅವಾಗ ಆಯ್ತು ಬಂದಿನಂತ್ರಿ, ಇನ್ನೂ ಉಂಡಿಲ್ಲ ಗೊತ್ತಾಗಿಲ್ಲ. ನೋಡ್ರಿ ಊಟ ಮಾಡಿ ಹೋಗ್ರಿ. ನಾನು ಇಲ್ಲೇ ಕುಂತ್ಕೊಂಡಿರ್ತನ ಯವ್ವ, ನನ್ನಿಂದಂತ್ರು ಉಣೋದಾಗಲ್ಲ ಯವ್ವ. ಸಸಿ ಉಂಡು ತಿಂದು ತಿಂದು ಸಾಕಾಗೈತೆ ಅಂದಕ ಒಂದ್ ಎರಡು ರೊಟ್ಟಿ ಸುಟ್ಕೊಟ್ಟಿದ್ಲು, ರೊಟ್ಟಿ ತಿಂದ್ ಬಂದಿನಿ. ಈಗಂತೂ ನನ್ನಿಂದ ಆಗಲ್ಲ ಯವ್ವ. ಬೇಕಾ ನಾನು ಇಲ್ಲಿ ಕುಂತಿರ್ತನು, ನೀವಿಬ್ರು ತಾಯಿ ಮಗಳು ಹೋಗಿ ಊಟ ಮಾಡಿ ಬರ್ರಿ.
ಅಯ್ಯೋ ಅಕ್ಕ, ಏನತ್ತಪ್ಪ ಮಾಡ್ಯಾರ ಮೂರ್ ತರದ ಉಂಡಿ, ಅದ್ರಾಗ ಒಂದೊಂದ್ ಮೂರ್ ಉಂಡಿ ತಿಂದ್ ಬರಂತ ಬಾ ಅಕ್ಕ. ಶೇಂಗಾ ಉಂಡೆ ಅಂತ ನೀನ ಮಾಡಿ, ಉಳ್ಕೆದ ಉಂಡೆ ಅವೆರಡು ಹೆಂಗದ ಅಂತ ಆದ್ರ ನೋಡಂತ ಬಾ. ಸಿಹಿ ಎಲ್ಲ ಕರೆಕ್ಟ್ ಅದಾವ ಇಲ್ಲ ಅಂತಂದು ಸೊಸೊಪನ ಉಣಂತ ಬಾ. ಹ್ಞೂ ದೊಡಮ್ಮ, ಸೊಸೊಪ್ ಊಟ ಮಾಡನ್ ಬರ್ರಿ. ಭಾಳ ದಿನ ಆತು ಎಲ್ರು ಕುತ್ಕೊಂಡ್ ಉಂಡು. ಬರ್ರಿ, ಸೊಸೊಪ ಉಂಡು ಕುಂತ್ಕೊನಂತ್ರಿ. ನಾನು ಅಮ್ಮ ಮುಂಜಾನೆ ಪೂಜೆ ಮಾಡಕ್ ಹೋದ್ವಿ, ಬಟ್ಟೆ ಮುಟ್ಬೇಡ ಅಂತಂದಿದ್ರು. ಇನ್ನು ಬಟ್ಟೆ ಒಗ್ದಿಲ್ಲ, ನಾನು ಬಟ್ಟೆ ಒಗ್ಯಕ್ ಹೋಗ್ತೀನಿ. ನೀನು ಅವ್ವ ಕುತ್ಕೊಂಡು ಮಾತಾಡಂತ್ರಿ, ನಾನು ಬಟ್ಟೆ ಒಗ್ದು ಬರ್ತೀನಿ ಬರ್ರವ್ವ, ಅಲ್ಲೇ ಲೇಟ್ ಆಗೈತಿ. ಅಯ್ಯೋ ಸುಮ್ಮ, ಆಗಲ್ಲ ಯವ್ವ, ನನ್ನಿಂದಂತ್ರ ಆಗಲ್ಲ. ನಿನ್ನೆ ಮೊನ್ನೆ ಉಂಡಿ ತಿಂದು ತಿಂದು ಸಾಕಾಗಿತ್ತು. ಇವತ್ತು ನನ್ ಸೊಸಿ ರೊಟ್ಟಿ ಮಾಡಿ ಕೊಟ್ಟಾಕ ಹೊಟ್ಟಿ ತುಂಬ ಊಟ ಮಾಡಿ ಬಂದೆ ನಾವವ್ವ. ನನ್ನಿಂದ ಆಗಲ್ಲ ಯವ್ವ, ಏನನ ಅನ್ಕರ್ನಿ ತಾಯಿ ಮಗಳು, ನೀವು ಅಷ್ಟ ಉಂಡ್ರೆ ಯವ್ವ, ನನ್ನಿಂದ ಆಗಲ್ಲ. ದೊಡಮ್ಮ, ದಿನಾನು ನನ್ನ ಜೊತೆ ಉಣದಾಗ ಉಣು ಬರ್ರಿ ಅಂದ್ರೆ ಆಗುತ್ತಾನೆ. ಇವಾಗ ನಮ್ಮ ನಿನ್ ಮಗಳಿಲ್ಲ, ಮಗಳು ಊರ್ಲಿಂದ ಬಂದಾಳ, ಜೊತೆ ಉಣಕ್ ಕರ್ತಾಳ, ಬರವಲ್ರಲ್ಲ, ಹಂಗ ಯಾಕೆ ಮಾಡ್ತೀರಿ? ಬರ್ರಿ, ಸ್ವಲ್ಪ ಉಂಡು ಬರಂತ್ರಿ ಬರ್ರಿ. ಅಯ್ಯೋ ಮಗಳ, ನೀನ್ ಹಿಂಗಂದ್ರೆ ಹಂಗ ಯವ್ವ. ಹ್ಮ್ ಸರಿ ಆಯ್ತು, ನಿನಗೆ ಯಾಕೆ ಬೇಜಾರ್ ಮಾಡು. ನಾನು ಸೊಸೊಪ್ಪು ಒಂದೊಂದ್ ಉಂಡ್ಯಾಗ ಸೊಸೊಪ್ಪು ಒಂದೊಂದ ತುತ್ತು ಅಂತ ನೋಡ ಯವ್ವ. ನಾನು ಮತ್ತೆ ಬಾಳ ತಿನ್ನಂದ್ರ ಆಗಲ್ಲ ನಿಂದ. ಈಗ ಹೊಟ್ಟೆ ತುಂಬಾ ಉಂಡು ಬಂದೀನಿ. ಹ್ಮ್ ಸರಿ ಆಯ್ತು ಬಾರಕ್ಕ, ಸ್ವಲ್ಪ ಸ್ವಲ್ಪ ನೋಡಂತ ಬಾ. ಹಂಗ ರುಚಿ ಹೆಂಗಾಗೈತಿ ಬೆಲ್ಲ ಎಲ್ಲ ಅಂತ ನೋಡಂತಿ. ನಾವು ಬಾಳ ತಿನ್ನಕ್ ಹೇಳಲ್ ಬಾ, ನಿನಗೂ ಈ ಬಾಳ ತಿಂದ್ರ ಆಸೆನೂ ಕೂಡ ಆಗಲ್ಲ. ಸ್ವಲ್ಪ ಸ್ವಲ್ಪ ತಿನ್ನಂತ ಬಾ. ಸರಿ ಅವ್ವ, ಸರಿ ಆಯ್ತು ಸುಮ್ಮ, ನೀನ್ ಒಳಕ್ ಹೋಗಿ ತಟ್ಟೆ ಎಲ್ಲ ರೆಡಿ ಮಾಡಿ ಆ ಉಂಡೆ ಎಲ್ಲ ಅಲ್ಲಿ ಬಂದು ಒಂದ್ ತಲೆಡು, ನಾವು ಬರ್ತೀವಿ ಕೈ ತಕೊಂಡು ಊಟ ಮಾಡನ್ರಿ. ಹಾಮ್ಮ ಸರಿ ಆಯ್ತು. ಬಾರ ಅಕ್ಕ, ಕೈ ಕಾಲು ತಕೊಂಡು ಊಟ ಮಾಡನ್ ಬಾ. ಅಲ್ಲೇ ನೀರದ ಬಾ, ಊಟ ಮಾಡನ್ ಬಾ, ಎದ್ದೇಳ. ಸರಿ ಆಯ್ತು ನಡೆವ, ನಾ ಬರ್ತೀನಿ ನಡಿ ನೀನು. ಸರಿ ಅಕ್ಕ. ಸರಿ ಆಯ್ತು ಫ್ರೆಂಡ್ಸ್, ಇವತ್ತಿಗೆ ಈ ಕಥೆನ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಈ ವಿಡಿಯೋ ಹೆಂಗೈತಿ, ಈ ಕತೆ ಹೆಂಗೈತಿ ಎಂಬುದು ಕಮೆಂಟ್ ಮಾಡಿ ತಿಳಿಸೋದಕ್ಕೆ ಮಾತ್ರ ಮರಿಬೇಡಿ. ಹಂಗೆ ನೀವೇನಾದ್ರೂ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು.